ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ಹುಳಿ ಬುತ್ತಿ ಮಾಡೋದು ಹೇಗೆ ಅಂತ ನೋಡೋಣ. ಬೇಕಾಗುವ ಪದಾರ್ಥಗಳು: ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ ಪುಡಿ, ಒಣಶುಂಠಿ, ಕರಿಮೆಣಸು ಪುಡಿ, ಹುರಿದ ಶೇಂಗಾ ಬೀಜ, ಹುಣಸೆಹಣ್ಣು ಪೇಸ್ಟ್. ಇವಾಗ ಹೇಗೆ ಮಾಡೋದು ಅಂತ ಒಂದ್ಸರಿ ನೋಡೋಣ. ಕಾದ ಎಣ್ಣೆಯಲ್ಲಿ ಮೊದಲು ಸಾಸಿವೆ ಹಾಕಿ,
ಒಂದ್ಸಲ ಹಂಗೆ ಕರಿಬೇವು ಚಟಾಪಟ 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 ಚಟಾಪಟ.
ನಂತರ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿಕೊಂಡು ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡಿಕೊಳ್ಳಿ. ನಂತರ ಮಾಡಿಟ್ಟುಕೊಂಡ ವೈಟ್ ರೈಸ್ಗೆ ಒಗ್ಗರಣೆ ಹಾಕಿ ಕಲಸಿ. ನಂತರ ಹುಣಸೆ ಹುಳಿ, ನಂತರ ಸ್ವಲ್ಪ ಸಾಸಿವೆ ಪುಡಿ, ಒಣಶುಂಠಿ ಕರಿಮೆಣಸು ಪುಡಿ ಹಾಕಿ ಕಲಸಿ. ಮೇಲೆ ಸ್ವಲ್ಪ ಹುರಿದ ಶೇಂಗಾ ಬೀಜವನ್ನು ಹಾಕಿ ಚೆನ್ನಾಗಿ ಕಲಸಿ. ಇವಾಗ ರೆಡಿ ಆಯಿತು ನೋಡಿ, ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ರುಚಿಯಾದ ಹುಳಿ ಬುತ್ತಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.